ಎಲ್ಲರೂ ಹೇಳ್ತಾರ ರೈತ ಪಾಪ ಪಾಪ ಪಾಪ. ಎಲ್ಲಿತನ ಪಾಪ ರೈತ? ಯಾಕಂದರೆ ಇವತ್ತು ವಿಶ್ವದಲ್ಲಿ ರೈತ ಉತ್ಪಾದನೆ ಮಾಡುವಂಥ ಆಹಾರದ ಸ್ಥಾನದಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಆಮೇಲೆ ಹಾಲು ಉತ್ಪಾದನೆಯಲ್ಲಿ ಭಾರತ ಒಂದನೇ ಸ್ಥಾನದಲ್ಲಿದೆ. ಅದರ ಅರ್ಥ ನಾವು ರೈತರು ಭಾಳ ಕೆಲಸ ಮಾಡಕತ್ತೀವಿ, ನಾವು ಭಾಳ ದುಡ್ಯಾಕತ್ತೀವಿ, ಆದ್ರೆ ನಮ್ಮ ಸ್ಥಾನ ಎಲ್ಲೈತಿ? ನಾವು ಮ್ಯಾಲಿಂದನೂ ನಂಬರ್ ಒನ್ ಒಳಗಿಲ್ಲ, ಕೆಳಗಿಂದನೂ ನಂಬರ್ ಒನ್ ಒಳಗಿಲ್ಲ, ನಮಗೆ ಸ್ಥಾನನೇ ಇಲ್ಲ. ಅಂತ ಸ್ಥಾನ ಇರಲಾರದ ರೈತರ ಬದುಕು ಇವತ್ತು ಮುಳುಗ್ಲಿಕತ್ತದ. ಇವತ್ತು ನಾನು ರೈತರ ಬಗ್ಗೆ ಮಾತಾಡ್ಲಿಕತ್ತೀನಂದ್ರೆ, ನಾನು ರೈತ ಈ ಈ ಹೊಲ ಮನೆ ಬಗ್ಗೆ ನನಗೇನೂ ಗೊತ್ತಿದ್ದಿದ್ದಿಲ್ಲ ಮೊದಲು ತವ್ರ ಮನೆಯೊಳಗಿದ್ದಾಗ. ಯಾಕಂದ್ರೆ ನಾನು ಓದಿದ್ದು ಎಂಜಿನಿಯರಿಂಗ್ ಮುಗಿಸಿದ್ದು. ನಾನು ನನಗೆ ಮದುವೆ ಮಾಡಿ ಕೊಟ್ಟಿದ್ದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕವಿತಾಳ್ ಅಂತ ಒಂದು ಸಣ್ಣ ಹಳ್ಳಿಗೆ ಮದುವೆ ಮಾಡಿಕೊಟ್ರು. ನನ್ನ ಪೋಸ್ಟ್ ಗ್ರಾಜುಯೇಷನ್ ನಾನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಿಂದ ಮುಗಿಸಿದೆ. ಭಾಳ ಶಾಣಕ್ಕಿದ್ದೆ ಓದೋದ್ರೊಳಗೆ, ಎಂಥ ಪ್ರೋಗ್ರಾಮ್ ಕೊಟ್ಟರು ಬರೀತಿದ್ದೆ, ಪ್ರೊಜೆಕ್ಟ್ ವರ್ಕ್ಸ್ನು ಭಾಳ ಚೆನ್ನಾಗಿ ಮಾಡ್ತಿದ್ದೆ. ಒಂದು ಕಾನ್ಫಿಡೆನ್ಸ್ ಇತ್ತು, ಏನಾದರೂ ಒಂದು ಸಾಧನೆ ಮಾಡಿ ತೋರಿಸ್ತೀನಿ ಇಂಜಿನಿಯರ್ ಆಗಿ ಅಂತ. ಆದ್ರೆ ಗಂಡನ ಮನೆಯೊಳಗೆ ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡೋ ಅವಕಾಶ ಇದ್ದಿಲ್ಲ. ಅದಕ್ಕೆ ನನಗೆ ಕೆಲಸಕ್ಕೆ ಕಳಿಸ್ಲಿಲ್ಲ. ನೀನೇನಾದರೂ ಮಾಡ್ಬೇಕಂದ್ರೆ ಹೊಲ ಮನೆಯೊಳಗೆ ಏನಾದರೂ ಮಾಡಂಥೇಳಿ ಒಂದು ದೊಡ್ಡ ಚಾಲೆಂಜ್ ಕೊಟ್ಬಿಟ್ರು ನಮ್ಮ ಗಂಡ. ಯಾಕಂದ್ರೆ ನಾನು ನಮ್ಮ ತಂದೆ ತಾಯಿ ವಿರುದ್ಧ ಹೋಗಿ ನಿನಗೆ ಕೆಲ್ಸಕ್ಕೆ ಕಳಿಸ್ಲಿಕ್ಕಾಗಲ್ಲ, ನೀನೇನಾದರೂ ಮಾಡಿದಂದ್ರು ಒಂದು ಓದಿದ ಹುಡುಗಿ ಹೊಲ ಮನೆಯೊಳಗೆ ಕೆಲಸ ಮಾಡೋದಿಲ್ಲ ಅಂತಾರ, ನೀನಲ್ಲಿ ಮಾಡಿ ತೋರಿಸು ಅಂತಂದ್ರೆ. ಮನಸ್ಸು ಒಪ್ಪಲಿಲ್ಲ. ಹೊರಗೆ ಬಂದು ನಮ್ಮ ಅವ್ವಗೆ ಒಂದು ಪ್ರಶ್ನೆ ಕೇಳಿದೆ, ನೀನೇನಾದರೂ ನನ್ನ ಜೊತೆ ಇರ್ತೀಯಂದ್ರೆ ನಾನು ಅದೇ ಬೆಂಗಳೂರೊಳಗೆ ನನಗೇನು ನೌಕರಿ ಬಂದಿದೆ ಅದನ್ನು ಮಾಡ್ಕೊಂಡು ಆರಾಮಿರ್ತೀನಿ, ಯಾಕಂದ್ರೆ ಈ ಹಳ್ಳ್ಯಾಗ ಇರೋಕೆ ಆಗವಲ್ದು. ಯಾಕಂದ್ರೆ ಧಾರವಾಡ ಸಿಟಿಯೊಳಗೆ ಹುಟ್ಟಿ ಒಂದೇ ಸಲ ಹಳ್ಳಿಯೊಳಗಿನ ಬದುಕು ಬದುಕಲಿಕ್ಕೆ ಆಮೇಲೆ ಅಲ್ಲಿ ಜನಗಳ ಜೊತೆ ಅಡ್ಜಸ್ಟ್ ಆಗ್ಲಿಕ್ಕೆ ಆಗ್ಲಿಕ್ಕತ್ತಿದ್ದಿಲ್ಲ ನನಗೆ. ಆದ್ರೆ ನಮ್ಮಮ್ಮ ಜೀವನದ ಸತ್ಯವನ್ನು ಮೂರು ಅಕ್ಷರಗಳಲ್ಲಿ ಹೇಳಿಬಿಟ್ರು. ಅದು ಕಟು ಸತ್ಯ, ಕಹಿ ಸತ್ಯ, ಆದ್ರೆ ಸತ್ಯ ಆಗಿತ್ತು. ಕೊಟ್ಟ ಹೆಣ್ಣು ಕುಲುಕು ಹೊರಗ ಅಂತ. ಇನ್ನು ನಿನ್ನ ಜೀವನದ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಂಥ ಅಧಿಕಾರ ಇರುವುದು ನಿನ್ನ ಅತ್ತೆ ಮಾವನಿಗೆ, ನಿನ್ನ ಗಂಡನಿಗಷ್ಟೇ. ನೀನು ಅವ್ರು ಹೇಳ್ದಂಗೆ ಕೇಳಿದ್ರಷ್ಟೇ ನಾವಿಲ್ಲಿ ತವ್ರ ಮನೆಯೊಳಗೆ ಸಮಾಜ ನಮಗೆ ಬದುಕ್ಲಿಕ್ಕೆ ಬಿಡ್ತದ. ನೀನಲ್ಲೇ ಸಂಸಾರ ಮುರ್ಕೊಂಡು ಇಲ್ಲಿ ಬಂದೆ ಅಂದ್ರೆ ನಮಗೂ ಚುಚ್ಚಿ ಚುಚ್ಚಿ ಮಾತಾಡ್ತದ. ಅದಕ್ಕೆ ಎಷ್ಟೊತ್ತಾದರೂ ನೀನಲ್ಲೇ ಇದ್ದು ಬದುಕಿ ತೋರಿಸಿ ನಮ್ಮ ಮನೆದ ಹೆಸರು ನಿನ್ನ ಗಂಡನ ಮನೆ ಹೆಸರು ಎರಡೂ ತೊಗೊಂಬರ್ಬೇಕಂತ ನಮ್ಮಮ್ಮ ನನಗೆ ಸಣ್ಣ ಇದ್ದಾಗನ ಆ ಪಾಠ ಹೇಳಿಬಿಟ್ರು. ಯಾಕಂದ್ರೆ ನನ್ನ ಮದುವೆಯಾಗಿ ಇಪ್ಪತ್ನಾಲ್ಕು ವರ್ಷ ಆಯಿತು.
ಆದರೆ ನಮ್ಮಮ್ಮ ಹೇಳಿದ್ದ ಮಾತು ಇವತ್ತು ನನಗಿಲ್ಲಿ ತಂದು ನಿಂದಿರ್ಸದ. ಅದಕ್ಕೆ ಒಂದು ಹೆಣ್ಮಗಳ ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ಒಳಗೆ ಇಷ್ಟು ಮಂದಿ ಎದುರಿಗೆ ಮಾತಾಡ್ಲಿಕ್ಕೆ ಕಾರಣ ಆಗ್ತದ ಎರಡು ಕುಟುಂಬ, ಒಂದು ತವ್ರ ಮನೆಯ ಸಂಸ್ಕಾರ, ಇನ್ನೂ ಒಂದು ಗಂಡನ ಮನೆಯ ಸಹಕಾರ. ಇವೆರಡಿದ್ರಷ್ಟೇ ಒಂದು ಹೆಣ್ಮಗಳು ಈ ಸ್ಥಾನಕ್ಕೆ ಅರ್ಹಳಾಗ್ತಾಳೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಟ್ಟು ಈ ಪುಣ್ಯಕ್ಷೇತ್ರದಲ್ಲಿ ಆ ಎರಡೂ ಮನೆತನಕ ಹೊಸ್ತಿಲಕ್ಕೆ ನಾನು ಬಗ್ಗಿ ನಮಸ್ಕಾರಗಳನ್ನು ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಹೇಳಿದೆ, ಇವತ್ತು ರೈತರು ನಾವು ಮುಂಜಾನೆ ಹಾಲೇ ಚಾಲು ಮಾಡ್ತೀವಿ. ನಮ್ಮ ರೈತ ಒಂದು ಎಂಟತ್ತು ಗಂಟೆ ಹಾ ಮೇವು ತಗೊಂಡು ಬಂದು ಒಂದು ಎಂಟತ್ತು ಪುಟ್ಟಿ ಹೆಂಡಿ ಕಸ ಬಳದ ಮೇಲೆ ಬಿಳಿ ಹಾಲು ಬರ್ತದೆ. ಹಂಗೆ ಹೋಗಿ ಹಾಲು ಹಿಂಡಾಕ ಹೋದ್ರೆ ಒದ್ದ ಬಿಡ್ತೈತಿ ಎಮ್ಮೆ ಆಗಲಿ ಆಕಳಾಗಲಿ. ಆದ್ರೆ ಎಲ್ರಿಗೇನು ಬೇಕು? ಬಿಳಿ ಹಾಲು ಬೇಕು. ಹೆಂಡಿ ವಾಸನೆ ಅಂದ್ರೆ ಮೂಗು ಮುಚ್ಕೊಂತಾರ. ಒಂದು ಬಿಟ್ಟು ಎರಡು ಗಂಟೆ ಮೇವು ತೊಗೊಂಬ ಅಂದ್ರೆ ಓಡೆ ಹೋಗ್ತಾರ ಆಳು ಮಕ್ಳು. ಅದಕ್ಕೆ ನಾನೇನು ಹೇಳ್ತೀನಿ, ಎಲ್ಲಿ ತನಕ ನಮ್ಮ ಕೆಲಸ ನಾವು ಮಾಡೋದು ಕಲಿಯೋದಿಲ್ಲ, ನಮಗೆ ಜೀವನ ವಜ್ಜೆ ಆಗ್ಲಿಕ್ಕೆ ಅನಿಸ್ಲಿಕ್ಕತ್ ಬಿಡ್ತದೆ. ಇದ್ರ ಆದಮೇಲೆ ಮಧ್ಯಾಹ್ನ ದಿನ ಅನ್ನ ಸಾರು ನಾವು ಮಾತಾಡ್ಬೇಕಂದ್ರೆ ಒಂದು ಅಕ್ಕಿ ಆಗಲಿ ಬ್ಯಾಳೆ ಆಗಲಿ ರೈತ ರೆಡಿ ಮಾಡ್ಬೇಕಂದ್ರೆ ಮಿನಿಮಮ್ ನಾಲ್ಕರಿಂದ ಆರು ತಿಂಗಳು ಬೇಕು. ಅವಾಗಷ್ಟೇ ಅಕ್ಕಿ ಬೇಳೆ ರೆಡಿ ಆಗ್ತದೆ. ಅದನ್ನು ಬೇರೆ ಯಾವ ಕಂಪ್ಯೂಟರ್ ಇಂಜಿನಿಯರ್ ಅಥವಾ ಡಾಕ್ಟರ್ ರೆಡಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಎತ್ತು ಹೂಡಿ ಗಳೆ ಹಾಕಿ ಕೂರ್ಗಿ ಹಾಕಿ ಅದ್ರೊಳಗೆ ಕಾಳು ಹಾಕಿ ನಾವು ಹೆಣ್ಮಕ್ಳು ಹೋಗಿ ಕಣ ಮಾಡ್ದಾಗೆ ಅಲ್ಲಿ ಒಂದು ಹತ್ತು ಚೀಲ ಕಡಲೆ ಆಗಲಿ ಶೇಂಗಾ ಆಗಲಿ ನಮ್ಮ ಜೋಳ ಆಗಲಿ ಭತ್ತ ಆಗಲಿ ಸಜ್ಜೆ ಆಗಲಿ ಎಲ್ಲ ಬರೋದು. ಅದಕ್ಕೆ ಇವತ್ತಂಥ ರೈತ ಮುಳುಗ್ಲಿಕತ್ತಾನ, ಯಾರು ಹಿಡ್ಕೊಳ್ಳೋರಿಲ್ಲ ಅವನಿಗೆ. ಎಲ್ಲಿ ತನ ಅವನು ಹಿಂಗೆ ಮುಳುಗೋದು, ಎಲ್ಲಿ ತನ ಅವನು ಈ ಪರಿಸ್ಥಿತಿ ಈ ಥರನೇ ಇರೋದು. ಅದಕ್ಕೆ ನಾನು ಇವತ್ತು ಹೊಲ ಮನೆಯೊಳಗೆ ಏನೂ ಗೊತ್ತಿರ್ಲಾರ್ದಕ್ಕೆ ನನಗೆ ಹೊಲ ಮನೆ ಮಾಡಂತೇಳಿ ನಮ್ಮ ಮನ್ಯಾಗ ಹೇಳಿದ ಮೇಲೆ, ನಮ್ಮದು ಧಾರವಾಡ ಟೆಂಪ್ರೇಚರ್ ಬರೀ ಮೂವತ್ತೆರಡು ಮೂವತ್ತೈದು, ರಾಯಚೂರು ಟೆಂಪ್ರೇಚರ್ ನಲವತ್ತೈದು. ಬರೀ ಮನ್ಯಾಗ ನಾಲ್ಕು ಸಲ ಚಕ್ರ ಬಂದು ಬಿದ್ದಿದ್ದೆ ನಾನು, ಆ ಬಿಸಿಲು ತಡ್ಕೊಳ್ಳಾರ್ದು. ಆದರೆ ಅದು ನನ್ಗೆ ಕೊಟ್ಟಂಥ ಹೊಲ ಬರೀ ಕಲ್ಲಿನ ಕುಂಪಿ ಆಗಿತ್ತು, ಬರೀ ಗುಡ್ಡ ಇತ್ತದು, ಅಲ್ಲೇನೂ ಬೆಳೀತಿದ್ದಿಲ್ಲ, ಅರ್ಧ ಚೀಲ ಸಜ್ಜಿನೂ ಬರ್ತಿದ್ದಿಲ್ಲ, ಸೌಳು ಮಣ್ಣಿತ್ತದು. ಆ ಕಲ್ಲು ತೆಗಿಬೇಕಂದ್ರೆ ನಾಲ್ಕೈದು ವರ್ಷ ಕಲ್ಲು ತೆಗಿಯಾಕ ಸರಿ ಹೋಗ್ಬಿಟ್ವಿ ನಾವು, ಯಾಕಂದ್ರೆ ಭಾಳ ದೊಡ್ಡ ದೊಡ್ಡ ಕಲ್ಲಿದ್ದು. ಆಮೇಲೆ ನಾನು ಒಂದು ಮಧ್ಯಮ ವರ್ಗದ ಸಾಧಾರಣ ಮಹಿಳೆ ಆಗಿದ್ದೆ, ನನಗೆ ಆ ಹೊಲ ಮನೆಯೊಳಗೆ ಏನೂ ಕೆಲಸ ಬರ್ತಿದ್ದಿಲ್ಲ, ತೆಗೆದು ತೆಗೆದು ಕೈಯೆಲ್ಲ ತೂತು ಬಿದ್ದುಬಿಟ್ಟಿದ್ದು, ಊಟ ಮಾಡಲಿಕ್ಕೂ ಆಗ್ತಿದ್ದಿಲ್ಲ. ಆದ್ರೆ ನಾನು ಸೋಲು ಒಪ್ಪಿಲ್ಲ, ನಾನು ಅದನ್ನೆಲ್ಲ ಕಲ್ಲು ತೆಗೆದು ಆ ನೆಲವನ್ನೆಲ್ಲ ಪ್ಯಾರಲಲ್ ಅಂದರೆ ಸಮತಟ್ಟಾಗಿ ಮಾಡಿ ಒಂದು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರಲ್ಲಿ ನಾನು ರೆಡಿ ಮಾಡುವಂಥ ಪ್ರಯತ್ನ ಮಾಡಿದೆ. ಅದಾದಮೇಲೆ ನನಗೆ ಮತ್ತೊಂದು ಸಮಸ್ಯೆ ಬಂದಿದ್ದು ನೀರು. ನೀರು ನನಗೆ ಸಿಗಲಿಲ್ಲ. ಯಾಕಂದರೆ ಈಗ ಅಲ್ಲಿಂದ ಇಲ್ಲಿಂದ ಬರಾಕತ್ತೀನಿ, ನಿಮ್ಮ ಐದು ಕೈ ತುಪ್ಪದೊಳಗದಾವು, ದೇವ್ರು ನಿಮಗೆ ನೀರು ಭಾಳ ಕೊಟ್ಟು ಬಿಟ್ಟಾನ, ಎಲ್ಲಿ ನೋಡ್ದಲ್ಲಿ ಹಸಿರು ಹಸಿರು ಹಸಿರೈತಿ. ಆದ್ರೆ ನಮ್ಮ ಭಾಗದಲ್ಲಿ ನೀರಿಲ್ಲ. ನಮಗೆ ನಾಲ್ಕೈದು ವರ್ಷಕ್ಕೊಮ್ಮೆ ಮಳೆ ಬರೋದು. ಆಮೇಲೆ ಬೋರ್ ಒಳಗೆ ನಾನು ಎಷ್ಟು ಬೋರ್ ಹಾಕಿದ್ರು ನನಗೆ ನೀರು ಬಿದ್ದಿಲ್ಲ.
ನನ್ನ ಗಂಡ ಆರು ಬೋರ್ತನ ನನ್ನ ಜೊತೆ ಇದ್ದರು, ಹೆಲ್ಪ್ ಮಾಡಿದರು, ದುಡ್ಡು ತೊಗೊಂಬಂದು ಹಾಕಿದ್ರು. ಆಮೇಲೆ ಆರು ಬೋರ್ ಆದಮೇಲೆ ಹಿಂದೆ ಸರ್ಕೊಂಡ್ಬಿಟ್ರೆ, ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಯಾಗ ರೊಕ್ಕಿಲ್ಲ ಅಂತ. ಆದ್ರೆ ನಾನು ಹಿಂದೆ ಸರಿಲಿಲ್ಲ. ಯಾಕಂದರೆ ನನ್ನ ಗಂಡ ನನ್ನ ಮನಸ್ಸಲ್ಲಿ ಒಂದು ಕಿಡಿ ಹೊತ್ತಿಸಿದ್ರು. ಆ ಕಿಡಿ ಜ್ಯೋತಿಯಾಗಿ ಎರಡು ಮನೆ ಬೆಳಗಬೇಕಿತ್ತು, ಒಂದು ಗಂಡನ ಮನೆ, ಒಂದು ತವ್ರ ಮನೆ. ಅದಕ್ಕೆ ನಾನು ನಮ್ಮಮ್ಮ ಕೊಟ್ಟಿದ್ದೆಲ್ಲ ಬಂಗಾರ ಈ ಹೊಲ ಮನೆಗೆ ಹಾಕಿಬಿಟ್ಟೆ. ಹನ್ನೆರಡು ಬೋರ್ ಆದರೂ ನಂಗೆ ನೀರು ಬೀಳಲಿಲ್ಲ. ಲಾಸ್ಟಿಗೆ ಕೈ ಒಳಗೆ ಎರಡು ಬಳಿ ಅಷ್ಟೇ ಉಳಿದಿತ್ತು. ಸಾಯಂಕಾಲ ಆರು ಗಂಟೆ ಆಗಿತ್ತು. ನಾ ಎರಡೂ ಬಳಿ ತೆಗೆದು ನನ್ನ ಗಂಡನಿಗೆ ಕೊಟ್ಟೆ, ಹೋಗ್ರಿ ಇದನ್ನು ಮಾರಿ ಕಡೆ ಪ್ರಯತ್ನ ಮಾಡಮಂದಾಗ ನನ್ನ ಗಂಡ ಬೇಡ, ಎಲ್ಲ ಮುಗಿದು ಬಿಟ್ಟದವು, ಎರಡು ಬೆಳೆ ಅದಾವು, ಅವು ಇಟ್ಕೋ ಅಂತ. ನಾನಂದೆ, ನೀವು ನನಗೆ ಕೊಟ್ಟಂಥ ಚಾಲೆಂಜ್ ಮುಂದೆ ಅಂಥ ಸಾವಿರ ಬಳಿ ಹಾಕ್ತೀನಿ, ಆದ್ರೆ ನಾನು ಒಂದು ಹೆಣ್ಮಗಳು ಮಾಡೋದಿಲ್ಲ ಅಂತ ಅನಿಸ್ಕೊಳ್ಳೋದಿಲ್ಲ. ಇದ್ರೊಳಗೆ ನಾನು ಮಾಡಿ ತೋರಿಸ್ತೀನಿ. ಒಂದು ಓದಿದ ಹುಡುಗಿನೂ ಹೊಲ ಮನೆ ಮಾಡ್ಬೋದು ಅಂತ ನೀವು ನನಗೇನು ಚಾಲೆಂಜ್ ಕೊಟ್ಟಿರಿ, ಅದನ್ನು ನಾನು ಪ್ರೂವ್ ಮಾಡ್ಬೇಕಂತ ಅದನ್ನು ಮಾರ್ಕೊಂಬರಕ್ಕೆ ಕಳಿಸಿದೆ. ಈಗ ಬಂಗಾರ ನಲ್ವತ್ತು ಸಾವಿರ ರೂಪಾಯಿಗೆ ತೊಲಿ ಆಗ್ಯದ. ಅವಾಗ ಆರು ಸಾವಿರದ ಎರಡುನೂರು ರೂಪಾಯಿ ಇತ್ತು. ನನಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂತು. ಒಂದು ಬಳಿ ಎರಡು ತೊಲಿ ಇದ್ದವು. ಮುಂಜಾನೆ ಆರೂವರೆಗೆ ಬೋರ್ ಗಾಡಿ ಬಂತು. ನನ್ನ ಅಟ್ಟ ನಡಬರಕ್ಕೆ ನಾನು ಹೊಲದಾಗ ಹೋಗಿ ಮಣ್ಣು ಗಟ್ಟಿ ಹಿಡ್ಕೊಂಡು ಅಳಾಕತ್ತು ಬಿಟ್ಟಿದ್ದೆ. ಭೂಮಿ ತಾಯಿ, ಇವತ್ತು ನಾನು ಸೋತ್ರ ಅದು ನನ್ನ ಸೋಲಲ್ಲ, ಅದು ನಿನ್ನ ಸೋಲಾಗ್ತದೆ. ಯಾಕಂದ್ರೆ ನೀನು ಒಂದು ಹೆಣ್ಮಗಳದಿ. ಇವತ್ತು ನನ್ಗೆ ನೀರು ಬೀಳಲಿಲ್ಲ ಅಂದ್ರೆ ಮತ್ತೆ ನಾಲ್ಕು ಗೋಡೆಗಳ ನಡ್ಬರ್ಕ್ ನಾನು ಮತ್ತೆ ಹಾಗೆ ಕುಂದಿರ್ಬೇಕಾಗ್ತದ. ಹೆಂಗಾದರೂ ಮಾಡಿ ಇವತ್ತು ಕಳ್ಕೊಳಕ್ಕೆ ನನ್ನ ಕಡೆ ಏನೂ ಇಲ್ಲಿನೂ ಇಲ್ಲ, ಎಲ್ಲ ಕಳ್ಕೊಂಬಿಟ್ಟೆ ನಾನು. ಈ ಎರಡು ಬಳಿ ಅಷ್ಟೇ ಉಳಿದಿದ್ದು ಅದು ಮಾರಿಬಿಟ್ಟಿನಿ. ಹೆಂಗಾದರೂ ಮಾಡಿ ನೀ ನಂಗೆ ನೀರು ಕೊಡ್ಬೇಕಂತ ನಟ್ಟ ನಡಬರ್ಕ್ ನಾನು ಹೊಲದೊಳಗೆ ಹೋಗಿ ನನ್ನ ಏನು ಸಿಟ್ಟು, ನನ್ನ ಏನು ಜಿಗುಪ್ಸೈತೆ ಅದೆಲ್ಲ ಮಣ್ಣ ಮೇಲೆ ತೆಗಿಯಾಕತ್ತಿದ್ದೆ ನಾನು. ಎಂಟುವರೆಗೆ ನಮ್ಮ ಮನೆಯವರು ನನ್ನ ಆಳ ಮನುಷ್ಯ ಬಂದರು. ಒಂದೂವರೆ ಇಂಚ್ ನೀರು ಬಿದ್ದದಂತ. ಸೌಕಾಶ ಕೈ ಕೆಳಗಿಟ್ಟಾಗ ಮಣ್ಣನ್ನು ನಾನು ಬಿಡಬೇಕಂದ್ರೂ ಮಣ್ಣು ನನ್ನ ಕೈ ಬಿಟ್ಟಿದ್ದಿಲ್ಲ. ನನ್ನ ಕೈ ಒಳಗೆ ಮಣ್ಣು ಹಾಗೆ ಇತ್ತು. ಅವಾಗ ನಾನು ವಿಚಾರ ಮಾಡಿದೆ, ಯಾರು ನನ್ನ ಕೈ ಹಿಡ್ಕೊಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಆ ಭೂಮಿ ತಾಯಿ ಮಾತ್ರ ನನ್ನ ಕೈ ಬಿಡುವುದಿಲ್ಲ ಅಂತ ನಾನು ನನ್ನ ಪ್ರಯತ್ನವನ್ನು ಪ್ರಾರಂಭ ಮಾಡಿದೆ. ಪ್ರಯತ್ನ ಪ್ರಾರಂಭ ಮಾಡಿದಾಗ ಅವಾಗ ಯಾರೂ ದಾಳಿಂಬೆ ಮಾಡಿದ್ದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಎಂಟು ಎಕರೆ ಹತ್ತು ಗುಂಟೆಯಲ್ಲಿ ನಾನು ಮಾಡಿದ್ದ ಫಸ್ಟ್ ಬೆಳೆ ದಾಳಿಂಬೆ ನಾನು ಮಾಡಿದ್ದು. ಅವಾಗ ರೇಟ್ ಚಲೋ ಸಿಕ್ತು, ಅರವತ್ತ್ಮೂರು ರೂಪಾಯಿ ಸಿಕ್ತು ಒಂದನೇ ಬೆಳೆ. ಎರಡನೇ ಬೆಳೆ ನೂರ ಹನ್ನೆರಡು ರೂಪಾಯಿ ಸಿಕ್ತು. ಮೂರನೇ ಬೆಳೆ ನೂರ ನಲವತ್ತ್ಮೂರು ರೂಪಾಯಿ ಸಿಕ್ತು. ಐದನೇ ಬೆಳೆ ನೂರ ಎಂಬತ್ತು ರೂಪಾಯಿ ಸಿಕ್ತು. ಅದು ಎಕ್ಸ್ಪೋರ್ಟ್ ಅಂದರೆ ಬೇರೆ ದೇಶಕ್ಕೆ ಹೋಗಿತ್ತು ಅದು. ಅಷ್ಟು ಚೆನ್ನಾಗಿ ನಾನು ಬೆಳೆದಿದ್ದೆ. ಹೊಲ ಮನೆಯೊಳಗೆ ಸ್ವಲ್ಪ ಕೆಲಸ ಮಾಡೋದನ್ನು ಕಲ್ತಿದ್ದೆ. ಇನ್ನು ಏಳನೇ ಬೆಳೆಗೆ ನೂರ ಎಂಬತ್ತು ರೂಪಾಯಿ ಕೆ ಜಿ ನನಗೆ ಬಂದಾಗ ನನ್ನ ಕೈ ಒಳಗೆ ಬಂದಂಥ ದುಡ್ಡು ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಬಂದಿತ್ತು. ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಕೈ ಒಳಗೆ ಬಂದಮೇಲೆ ಸಂತೋಷವಾಗಿದ್ದೆ. ಮುಂದಿನ ಬೆಳೆಗೆ ಐವತ್ತು ಲಕ್ಷ ರೂಪಾಯಿ ತೆಗಿತೀನಿ ಅನ್ನುವಂಥ ಒಂದು ಶಕ್ತಿ, ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿ ಬಂದಿತ್ತು. ಆದರೆ ನಾನು ಎಲ್ಲ ರೊಕ್ಕ ಖರ್ಚು ಮಾಡಿದೆ ಇಪ್ಪತ್ತ್ಮೂರು ಲಕ್ಷನ. ಹೊರಗಿಂದೂ ಸ್ವಲ್ಪ ಸಾಲ ಮಾಡಿದೆ, ಇನ್ನೂ ಚಲೋ ಬೆಳೆ ತೆಗಿಬೇಕಂತ. ಗೊಬ್ಬರದ ಅಂಗಡಿಯೊಳಗೆ ಅಲ್ಲಿ ಇಲ್ಲಿ ಭಾಳಷ್ಟು ಸಾಲ ಮಾಡಿ ನನ್ನ ಏಳನೇ ಬೆಳೆಗೆ ನಾನು ಕೈ ಹಾಕಿದ್ದೆ, ಐವತ್ತು ಲಕ್ಷ ರೂಪಾಯಿ ತೆಗಿತೀನಂತ. ಆದರೆ ಒಂಬತ್ತು ಲೋಡ್ ಗಾಡಿ ಹಣ್ಣು ಬ್ಯಾಂಗ್ಳೂರು ಮಾರ್ಕೆಟ್ದಿಂದ ರಿಜೆಕ್ಟ್ ಆಗಿ ವಾಪಸ್ ಬಂದ್ಬಿಡ್ತು. ಯಾಕಂದರೆ ದಾಳಿಂಬೆಗೆ ಚುಕ್ಕೆ ಮತ್ತು ಸೀಳ್ ರೋಗ ಬರ್ತದೆ, ಅದಕ್ಕೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಡಿಸೀಸ್ ಅಂತ ಕರೀತಾರೆ. ಆ ರೋಗ ಬಂದರೆ ಅದಕ್ಕೆ ಔಷಧಿ ಇಲ್ಲ, ಆ ಗಿಡನ ಕಿತ್ತಿ ಒಗಿಬೇಕು. ದೊಡ್ಡದೊಂದು ಗುಡ್ಡದ ಮೇಲಿಂದ ದಪ್ಪ ಅಂತ ಕೆಳಗೆ ಒಗದಂಗಾಗಿತ್ತು ನನ್ನ ಹಣೆ ಬರ. ಕೆಳಗೆ ಒಗೆದಾಗ ಕಾಲಷ್ಟ ಮುರಿದ್ರೂ ಮ್ಯಾಲೆ ಎದ್ದೇಳ್ತಿದ್ದೆ, ಆದ್ರೆ ಸೊಂಟ ಮುರಿದು ಹೋಗಿತ್ತು. ಸೊಂಟ ಮುರಿದವ್ರು ಮ್ಯಾಲೆ ಎದ್ದೇಳೋದು ಅಷ್ಟು ಸರಳಿಲ್ಲ. ಆಮೇಲೆ ಎಲ್ಲರೂ ಎದ್ ಗೆದ್ದೆತ್ತಿನ ಬಾಲ ಹಿಡಿತಾರೆ, ಬಿದ್ದೆತ್ತಿಗೆ ಎಲ್ಲರೂ ಕಲ್ಲಿಟ್ಟು ಹೊಡಿತಾರೆ, ಯಾಕಂದ್ರೆ ಆ ಎತ್ತಿಗೆ ಓಡಾಕ್ ಬರ್ತಿರೋದಿಲ್ಲ. ನನ್ನ ಪರಿಸ್ಥಿತಿ ಹಾಗೆ ಆಗಿತ್ತು. ಯಾವಾಗ ನಾನು ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಗಳಿಸಿದ್ದೆ, ಗೊಬ್ಬರದ ಅಂಗಡಿಯವ್ರ ಮನೆಗೆ ಬಂದಿದ್ದಿಲ್ಲ. ಯಾವಾಗ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಲಾಸ್ ಆಗಿ ಕೈಯಾಗ ಒಂದು ಲಕ್ಷ ರೂಪಾಯಿ ಇತ್ತು, ರಾತ್ರೋರಾತ್ರಿ ಫೋನ್ ಹಚ್ಚಾಕತ್ ಬಿಟ್ರೆ ನಮ್ಗೆ ಬಡ್ಡಿ ಬೇಕು, ಚಕ್ರ ಬಡ್ಡಿ ಬೇಕು, ನಮ್ಗೆ ರೊಕ್ಕ ಬೇಕಂತ. ಹೊರಗಿಂದನು ಏನು ತೊಗೊಂಬಂದಿದ್ದೆ ಅವರು ಕಿರಿಕಿರಿ ಇಡಾಕತ್ತ ಬಿಟ್ರು. ಇನ್ನು ಮಂದಿ ಮಕ್ಕಳಂತೂ ಫೋನ್ ಮಾಡಾಕತ್ರ ಸ್ವಿಚ್ ಆಫ್ ಮಾಡಿ ಇಟ್ಬಿಡ್ತಿದ್ರು, ಯಾಕಂದ್ರೆ ಏನಾದರೂ ಬೇಡ್ತಾರೇನ ಅಂತ. ಆಮೇಲೆ ಬಿದ್ದರು ತವ್ರ ಮನೆಯೊಳಗೆ ಬಿದ್ದರೆ ತಂದೆ ತಾಯಿ ಒಂದೇನಾದರೂ ಮಾಡ್ತಿದ್ರ, ಆದ್ರೆ ನಾನು ಗಂಡನ ಮನೆಯೊಳಗೆ ಬಿದ್ದು ಬಿಟ್ಟಿದ್ದೆ. ಅಲ್ಲೇನಾಗ್ಬಿಡ್ತು, ಅದು ಇಶ್ಯೂ ಆಗ್ಬಿಡ್ತು. ನಾನು ಯಾವಾಗ ಲಕ್ಷ ಲಕ್ಷ ಗಳಿಸ್ತಿದ್ದೆ, ದುಡಿತಿದ್ದೆ, ಅವಾಗ ಎಲ್ಲರೂ ಬೆನ್ನು ತಟ್ಟಿದ್ರು. ನಾನು ಯಾವಾಗ ಬಿದ್ದೆ, ಆ ಹೆಣ್ಮಗಳು ಓದ್ಯಾಳ, ಸುಮ್ಮನೆ ಮನೆ ಹಿಡ್ಕೊಂಡು ಸುಮ್ಮನೆ ನೀರಂದ್ರೂ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಅದನ್ನು ಇದನ್ನು ಮಾಡಿ ನಮಗೂ ರೋಡಿಗೆ ತಂದು ಒಗೆದು ಬಿಟ್ಟಾಳಂತ ಹೆಂಗೆ ಬೇಕಾದಂಗೆ ಮಾತಾಡಕತ್ಬಿಟ್ರು. ಇವನ್ ನಾ ಹಾಲೊಳಗೆ ಬಂದರೂ ಎದ್ದು ಹೋಗ್ಬಿಡ್ತಿದ್ರು. ನಾನು ಊಟದ ತಟ್ಟಿ ತೊಗೊಂಡ್ರು ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರು. ನಾನು ಬಿದ್ದಿದ್ದೆ, ಆದ್ರೆ ನಾನೇನೇ ಅಪರಾಧ ಮಾಡೀನಿ ಹಂಗೆ ನನಗೆಲ್ಲರೂ ನೋಡಕತ್ಬಿಟ್ಟಿದ್ರು. ನಾಲ್ಕು ಮಂದ್ಯಾಗ ಹೋಗಿ ಕುಂತರು ಮಾತಾಡ್ತಿದ್ದಿಲ್ಲ ಯಾರು, ಯಾಕಂದ್ರೆ ನಾ ಲಾಸ್ ಅನುಭೋಗಿಸಿ ಕೈಯೊಳಗೆ ಏನೂ ಇರ್ಲಾರ್ದು ಬಂದು ನಿಂತಿದ್ದೆ. ಅಂಥ ಟೈಮ್ ಒಳಗೆ ಜಗತ್ತಿಗೆ ಸಮಾಜವನ್ನು ಎದುರಿಸ್ಲಿಕ್ಕೆ ನನಗೆ ಆಗಲಿಲ್ಲ. ಆ ಟೈಮ್ ಒಳಗೆ ನಾನು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟೆ. ಇವತ್ತು ನಾನು ನಿಮ್ಮ ಮುಂದೆ ಬಂದು ಮಾತಾಡ್ಲಿಕ್ಕತ್ತೀನಂದ್ರೆ ಸಾವನ್ನು ಭಾಳ ಸಮೀಪದಿಂದ ನೋಡಿ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ ನಾನು. ಡಾಕ್ಟರ್ ನಾನು ಉಳಿಯೋದಿಲ್ಲ ಅಂದಿದ್ರೆ ಫೈವ್ ಪರ್ಸೆಂಟ್ ಚಾನ್ಸ್ ಇತ್ತು, ಉಳಿಯೋದಿಲ್ಲ ಅಂತ ಹೇಳಿದ್ರು. ಆದರೆ ಎಲ್ಲರೂ ಹೇಳ್ತಾರೆ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಅಂತ. ಆದರೆ ನನ್ನ ಹಿಂದಿದ್ದಿದ್ದು ನನ್ನ ಗಂಡ. ನಾನು ಯಾವಾಗ ಹಾಸ್ಪಿಟ್ಲೈಸ್ ಆದೆ, ಡಾಕ್ಟರ್ ನಾನು ಉಳಿಯೋದಿಲ್ಲ ಅಂತ ಹೇಳಿದರು. ನನ್ನ ಗಂಡ ಪಾಪ ಹೊರಗಿಂದ ಸಾಲ ಮಾಡಿ ನನ್ನ ಜೀವ ಉಳಿಸ್ಕೊಂಡು ಬಂದರು. ನನ್ನ ತಾಯಿ ನನಗೆ ಜನ್ಮ ಕೊಟ್ಟಿದ್ರು, ಆದರೆ ನನ್ನ ಗಂಡ ನನಗೆ ಮರುಜನ್ಮ ಕೊಟ್ಟರು. ಇವತ್ತು ನಾನೇನೇ ಅದೀನಿ ಅದು ನನ್ನ ಗಂಡನ ಸಲುವಾಗಿ. ನನ್ನ ಗಂಡ ನನ್ನ ತಾಯಿಯಾಗಿ ನನ್ನ ಕಣ್ಣೀರು ಒರೆಸಿದ್ರು.
ನನ್ನ ತಂದೆಯಾಗಿ ನನಗೆ ಹೊರಗಿಂದ ಸಾಲ ತಗೊಂಡು ಬಂದು, ಇವತ್ತು ನೀ ಬಿದ್ದಿ, ನಾಳೆ ನೀ ಮ್ಯಾಲೆ ಎದ್ದೇಳತಿ. ಯಾರಿಗೆ ನಿನ್ನ ಮೇಲೆ ವಿಶ್ವಾಸ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ, ನಿನ್ನ ಮೇಲೆ ನನಗೆ ವಿಶ್ವಾಸ ಐತಿ, ನೀನೇನಾದರೂ ಮಾಡಿ ತೋರಿಸ್ತಿ ಅನ್ನುವಂಥ ಶಕ್ತಿ ನಿನ್ನಲ್ಲೈತಿ, ನೀನು ಮತ್ತೆ ಮ್ಯಾಲೆ ಎದ್ದೇಳಬೇಕು ಅಂತ ನನ್ನ ಗಂಡ ನನ್ನ ಕೈ ಹಿಡಿದು ಮತ್ತೆ ನನಗೆ ನಡೆಸೋ ಪ್ರಯತ್ನ ಮಾಡಿದರು. ಯಾವಾಗ ನನ್ನ ಕಟ್ಕೊಂಡು ಗಂಡನ ಕಣ್ಣಿನಲ್ಲಿ ನನ್ನ ತಂದೆ ತಾಯಿಯ ಪ್ರತಿಬಿಂಬವನ್ನು ನಾನು ನೋಡಿದೆ, ನನ್ನ ಗಂಡ ನನ್ನ ಮೇಲೆ ಇಟ್ಟಂಥ ವಿಶ್ವಾಸಕ್ಕೋಸ್ಕರ ಆದರೂ ನಾನೇನಾದರೂ ಮಾಡಿ ತೋರಿಸ್ಬೇಕಂತ ನಾನು ಮತ್ತೆ ಎದ್ದೆ. ಅವಾಗ ನಾನು ವಿಚಾರ ಮಾಡಿದೆ, ನಾನು ಯಾಕೆ ಬಿದ್ದೆ? ನಾ ದಾಳಂಬ್ರಿ ಒಂದನ್ನೇ ನಂಬಿದ್ದೆ, ಅದಕ್ಕೆ ಬಿದ್ದೆ. ನಾನು ಹೆಂಗೆ ಉರುಳಾಕೊಂಡು ಸತ್ತೆ ಪ್ರಯತ್ನ ಮಾಡಿದೆ. ಹಂಗೆ ಪಾಪ ಎಲ್ಲ ರೈತರು ಲಾಸ್ ಆಗೋದಕ್ಕೆ ಉರುಳು ಹಾಕ್ಕೊಂಡು ಸಾಯ್ತಾರೆ, ಸುಮ್ಮ ಸುಮ್ಮನೆ ಯಾರೂ ಉರುಳು ಹಾಕ್ಕೊಂಡು ಸಾಯೋದಿಲ್ಲ. ಎಲ್ಲರಿಗೂ ಬದುಕಬೇಕನ್ನೋ ಆಸೆ ಇರ್ತದೆ. ನೀವೇನು ತಿಳ್ಕೊತೀರಿ, ನಾವು ಸತ್ ಮೇಲೆ ನಮ್ಮ ಹೆಂಡತಿ ಮಕ್ಕಳು ಆರಾಮಿರ್ತಾರೆ. ಹೆಂಡತಿ ಮಕ್ಕಳು ನಾವು ಆರಾಮಿರೋದಿಲ್ಲ, ನಾವು ರೋಡಿಗೆ ಬರ್ತೀವಿ. ಜಗತ್ತು ಭಾಳ ಅಂದ್ರೆ ದಯೆ ಕೊಡ್ಬೋದು, ಅನುಕಂಪ ಕೊಡ್ಬೋದು, ಅರ್ಧ ಚೀಲ ಅಕ್ಕಿ ಕೊಡ್ಬೋದು, ಇಪ್ಪತ್ತೈದು ಕೆ ಜಿ ಜೋಳ ಕೊಡ್ಬೋದು. ಆದ್ರೆ ಅಧಿಕಾರ ಮತ್ತು ಹಕ್ಕು ಕೊಡೋರು ನೀವೇ ನಮಗೆ ಬಿಟ್ಟು ಹೋದ ಮೇಲೆ ಆ ಬದುಕಿಗೆ ಅರ್ಥನೇ ಇಲ್ಲ. ಮೊದಲಿನ ಮಂದಿ ಸುಳ್ಳ ಹೇಳಿಲ್ಲ, ಗಂಡ ಅಂದ್ರೆ ಗುಡ್ಡ ಇದ್ದಂಗೆ. ನೀವೊಂದು ನಮ್ಮ ಜೊತೆ ಇದ್ರಂದ್ರ ಜಗತ್ತಿನ ಎಂಥ ಕಷ್ಟವನ್ನು ಎತ್ತಿ ಒಗಿತೀವಿ ನಾವು. ಯಾವುದೇ ಕಷ್ಟ ನಿಮ್ಕಿಂತ ದೊಡ್ಡದಲ್ಲ, ಯಾವುದೇ ಸುಖ ನಿಮ್ಕಿಂತ ದೊಡ್ಡದಲ್ಲ. ನಿಮ್ಮ ಕಣ್ಣು ನೋಡಿದ್ರಂದ್ರ ನಾವು ನಮ್ಮ ಮನ್ಯಾಗ ರೊಟ್ಟಿ ಚಟ್ನಿ ತಿಂದು ಹರಕು ಸೀರೆ ಒಳಗು ನಿಮ್ಮ ಜೊತೆ ಬದುಕು ತೋರಿಸ್ತೀವಿ, ನೀವು ನಮ್ಮ ಜೊತೆ ಇರ್ಬೇಕು. ಅದನ್ನು ನಾನು ನನ್ನ ಜೀವನದಲ್ಲಿ ಕಲ್ಕೊಂಡಿದ್ದು. ಅದಕ್ಕೆ ರೈತರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೋಬೇಡ್ರಿ.